ನಿನ್ನೆ ಕದನ ವಿರಾಮ ಅನ್ನೋ ಒಂದು ಜೋಕ್ ಅನ್ನ ವಿಶ್ವದ ಮುಂದೆ ಅಮೆರಿಕ ಇಟ್ಟಿತ್ತು. ಪಾಕಿಸ್ತಾನ ಅದನ್ನ 3 ಗಂಟೆಗಳಲ್ಲಿ ಉಲ್ಲಂಘನೆ ಮಾಡೋ ಮೂಲಕ ಅಮೆರಿಕ ಅಧ್ಯಕ್ಷರಿಗೆ ಮುಖಭಂಗ ಮಾಡಿತ್ತು. ಎನಿವೆ, ಆ ಮಾತುಕತೆ, ಈ ಕದನ ವಿರಾಮದ ಮಾತುಕತೆಯ ಮುಂದುವರೆದ ಭಾಗವಾಗಿ ನಾಳೆ ಭಾರತ ಹಾಗೆ ಪಾಕಿಸ್ತಾನದ DGMO ಮಟ್ಟದ ಮಾತುಕತೆ ಇದೆ. ಈ ಮಾತುಕತೆಯಿಂದ ನಿರ್ಧಾರವಾಗುತ್ತೆ ಮುಂದೇನು ಮಾಡುತ್ತೆ ಎರಡು ರಾಷ್ಟ್ರಗಳು ಅಂತ ಹೇಳಿ. ನಿರೀಕ್ಷೆ ಇರೋದೇನು? ಹಾಗೆ ಸಿಕ್ಕಿರುವ ಮೂಲಗಳ ಮಾಹಿತಿ ಪ್ರಕಾರ ಭಾರತ ಸರ್ಕಾರ ಹಾಗೆ ಸೇನಾಪಡೆ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಮಾತುಕತೆ ಸಂದರ್ಭದಲ್ಲಿ? ಮೊಟ್ಟ ಮೊದಲನೆಯದಾಗಿ ಪಾಕಿಸ್ತಾನಕ್ಕೆ ಕೇಳೋ ನೇರ ಪ್ರಶ್ನೆ, ಯಾವಾಗ ಕಾಶ್ಮೀರದಿಂದ ಕಾಲ್ ಕೀಳ್ತೀರಿ? ಯಾವಾಗ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಪಾಕಿಸ್ತಾನವನ್ನು ನೀವಿಟ್ಕೊಂಡು ಇಡೀ ಕಾಶ್ಮೀರದ ಭೂಮಿಯನ್ನ ನಮಗೆ ಬಿಟ್ಕೊಡ್ತೀರಿ ಅಂತ ಹೇಳಿ. ಎರಡನೇ ಪ್ರಮುಖ ಬೇಡಿಕೆ, ಭಾರತಕ್ಕೆ ಬೇಕಾಗಿರುವ ಉಗ್ರರನ್ನ ಪಾಕಿಸ್ತಾನ ಸಲಹುತ್ತಾ ಇದೆ, ಅವರನ್ನ ಹಸ್ತಾಂತರ ಮಾಡೋ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಮಾಡ್ತೀರಿ ಅಂತ ಹೇಳಿ. ಸಂಪೂರ್ಣ ಕಾಶ್ಮೀರ ಯಾವತ್ತಿಗೂ ಕೂಡ ಭಾರತಕ್ಕೆ ಸೇರಿದ್ದು, ಕಾಶ್ಮೀರ ಬಿಟ್ಟು ಕೊಡಿ. ಅಲ್ಲಿಂದ ಮುಂದಿನ ಮಾತುಕತೆ ನಾವು ಮಾಡ್ಬೇಕಾ ಬೇಡವಾ ನಿರ್ಧಾರ ಮಾಡ್ತೀವಿ. ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಈವನ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಒಪ್ಪಿದ್ದಾರಂತೆ. ಈಗ ಬೇರೆ ಆಪ್ಷನ್ ಇಲ್ಲ, ಒಪ್ಲೇಬೇಕು. ಎಲ್ಲಾದ್ರೂ ಬಾಲ ಬಿಚ್ಚಿದ್ರೆ ಪಾಕಿಸ್ತಾನ ಸರ್ವನಾಶ ಖಚಿತ ಅನ್ನೋ ಸಂದೇಶವನ್ನ ಭಾರತದ ಪ್ರಧಾನಿ ನರೇಂದ್ರ ಮೋದಿ ನೇರ ನೇರ ಮಾತುಗಳಲ್ಲೇ ಈ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನಿನ್ನೆ ಕದನ ವಿರಾಮ ಅನ್ನೋ ಒಂದು ಜೋಕ್ ಅನ್ನ ವಿಶ್ವದ ಮುಂದೆ ಅಮೆರಿಕ ಇಟ್ಟಿತ್ತು. ಪಾಕಿಸ್ತಾನ ಅದನ್ನ 3 ಗಂಟೆಗಳಲ್ಲಿ ಉಲ್ಲಂಘನೆ ಮಾಡೋ ಮೂಲಕ ಅಮೆರಿಕ ಅಧ್ಯಕ್ಷರಿಗೆ ಮುಖಭಂಗ ಮಾಡಿತ್ತು. ಎನಿವೆ, ಆ ಮಾತುಕತೆ, ಈ ಕದನ ವಿರಾಮದ ಮಾತುಕತೆಯ ಮುಂದುವರೆದ ಭಾಗವಾಗಿ ನಾಳೆ ಭಾರತ ಹಾಗೆ ಪಾಕಿಸ್ತಾನದ DGMO ಮಟ್ಟದ ಮಾತುಕತೆ ಇದೆ. ಈ ಮಾತುಕತೆಯಿಂದ ನಿರ್ಧಾರವಾಗುತ್ತೆ ಮುಂದೇನು ಮಾಡುತ್ತೆ ಎರಡು ರಾಷ್ಟ್ರಗಳು ಅಂತ ಹೇಳಿ. ನಿರೀಕ್ಷೆ ಇರೋದೇನು? ಹಾಗೆ ಸಿಕ್ಕಿರುವ ಮೂಲಗಳ ಮಾಹಿತಿ ಪ್ರಕಾರ ಭಾರತ ಸರ್ಕಾರ ಹಾಗೆ ಸೇನಾಪಡೆ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಮಾತುಕತೆ ಸಂದರ್ಭದಲ್ಲಿ? ಮೊಟ್ಟ ಮೊದಲನೆಯದಾಗಿ ಪಾಕಿಸ್ತಾನಕ್ಕೆ ಕೇಳೋ ನೇರ ಪ್ರಶ್ನೆ, ಯಾವಾಗ ಕಾಶ್ಮೀರದಿಂದ ಕಾಲ್ ಕೀಳ್ತೀರಿ? ಯಾವಾಗ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಪಾಕಿಸ್ತಾನವನ್ನು ನೀವಿಟ್ಕೊಂಡು ಇಡೀ ಕಾಶ್ಮೀರದ ಭೂಮಿಯನ್ನ ನಮಗೆ ಬಿಟ್ಕೊಡ್ತೀರಿ ಅಂತ ಹೇಳಿ. ಎರಡನೇ ಪ್ರಮುಖ ಬೇಡಿಕೆ, ಭಾರತಕ್ಕೆ ಬೇಕಾಗಿರುವ ಉಗ್ರರನ್ನ ಪಾಕಿಸ್ತಾನ ಸಲಹುತ್ತಾ ಇದೆ, ಅವರನ್ನ ಹಸ್ತಾಂತರ ಮಾಡೋ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಮಾಡ್ತೀರಿ ಅಂತ ಹೇಳಿ. ಸಂಪೂರ್ಣ ಕಾಶ್ಮೀರ ಯಾವತ್ತಿಗೂ ಕೂಡ ಭಾರತಕ್ಕೆ ಸೇರಿದ್ದು, ಕಾಶ್ಮೀರ ಬಿಟ್ಟು ಕೊಡಿ. ಅಲ್ಲಿಂದ ಮುಂದಿನ ಮಾತುಕತೆ ನಾವು ಮಾಡ್ಬೇಕಾ ಬೇಡವಾ ನಿರ್ಧಾರ ಮಾಡ್ತೀವಿ. ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಈವನ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಒಪ್ಪಿದ್ದಾರಂತೆ. ಈಗ ಬೇರೆ ಆಪ್ಷನ್ ಇಲ್ಲ, ಒಪ್ಲೇಬೇಕು. ಎಲ್ಲಾದ್ರೂ ಬಾಲ ಬಿಚ್ಚಿದ್ರೆ ಪಾಕಿಸ್ತಾನ ಸರ್ವನಾಶ ಖಚಿತ ಅನ್ನೋ ಸಂದೇಶವನ್ನ ಭಾರತದ ಪ್ರಧಾನಿ ನರೇಂದ್ರ ಮೋದಿ ನೇರ ನೇರ ಮಾತುಗಳಲ್ಲೇ ಈ ಸಂದೇಶವನ್ನ ರವಾನೆ ಮಾಡಿದ್ದಾರೆ.
ನಿನ್ನೆ ಕದನ ವಿರಾಮ ಅನ್ನೋ ಒಂದು ಜೋಕ್ ಅನ್ನ ವಿಶ್ವದ ಮುಂದೆ ಅಮೆರಿಕ ಇಟ್ಟಿತ್ತು. ಪಾಕಿಸ್ತಾನ ಅದನ್ನ 3 ಗಂಟೆಗಳಲ್ಲಿ ಉಲ್ಲಂಘನೆ ಮಾಡೋ ಮೂಲಕ ಅಮೆರಿಕಾಗೆ, ಅಮೆರಿಕ ಅಧ್ಯಕ್ಷರಿಗೆ ಮುಖಭಂಗ ಮಾಡಿತ್ತು. ಎನಿವೆ, ಆ ಮಾತುಕತೆ, ಈ ಕದನ ವಿರಾಮದ ಮಾತುಕತೆಯ ಮುಂದುವರೆದ ಭಾಗವಾಗಿ ನಾಳೆ ಭಾರತ ಹಾಗೆ ಪಾಕಿಸ್ತಾನದ DGMO ಮಟ್ಟದ ಮಾತುಕತೆ ಇದೆ. ಈ ಮಾತುಕತೆಯಿಂದ ನಿರ್ಧಾರವಾಗುತ್ತೆ ಮುಂದೇನು ಮಾಡುತ್ತೆ ಎರಡು ರಾಷ್ಟ್ರಗಳು ಅಂತ ಹೇಳಿ. ನಿರೀಕ್ಷೆ ಇರೋದೇನು? ಹಾಗೆ ಸಿಕ್ಕಿರುವ ಮೂಲಗಳ ಮಾಹಿತಿ ಪ್ರಕಾರ ಭಾರತ ಸರ್ಕಾರ ಹಾಗೆ ಸೇನಾಪಡೆ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಮಾತುಕತೆ ಸಂದರ್ಭದಲ್ಲಿ? ಮೊಟ್ಟ ಮೊದಲನೆಯದಾಗಿ ಪಾಕಿಸ್ತಾನಕ್ಕೆ ಕೇಳೋ ನೇರ ಪ್ರಶ್ನೆ, ಯಾವಾಗ ಕಾಶ್ಮೀರದಿಂದ ಕಾಲ್ ಕೀಳ್ತೀರಿ? ಯಾವಾಗ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಪಾಕಿಸ್ತಾನವನ್ನು ನೀವಿಟ್ಕೊಂಡು ಇಡೀ ಕಾಶ್ಮೀರದ ಭೂಮಿಯನ್ನ ನಮಗೆ ಬಿಟ್ಕೊಡ್ತೀರಿ ಅಂತ ಹೇಳಿ. ಎರಡನೇ ಪ್ರಮುಖ ಬೇಡಿಕೆ, ಭಾರತಕ್ಕೆ ಬೇಕಾಗಿರುವ ಉಗ್ರರನ್ನ ಪಾಕಿಸ್ತಾನ ಸಲಹುತ್ತಾ ಇದೆ, ಅವರನ್ನ ಹಸ್ತಾಂತರ ಮಾಡೋ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಮಾಡ್ತೀರಿ ಅಂತ ಹೇಳಿ. ಸಂಪೂರ್ಣ ಕಾಶ್ಮೀರ ಯಾವತ್ತಿಗೂ ಕೂಡ ಭಾರತಕ್ಕೆ ಸೇರಿದ್ದು, ಕಾಶ್ಮೀರ ಬಿಟ್ಟು ಕೊಡಿ. ಅಲ್ಲಿಂದ ಮುಂದಿನ ಮಾತುಕತೆ ನಾವು ಮಾಡ್ಬೇಕಾ ಬೇಡವಾ ನಿರ್ಧಾರ ಮಾಡ್ತೀವಿ. ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಈವನ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಒಪ್ಪಿದ್ದಾರಂತೆ. ಈಗ ಬೇರೆ ಆಪ್ಷನ್ ಇಲ್ಲ, ಒಪ್ಲೇಬೇಕು. ಎಲ್ಲಾದ್ರೂ ಬಾಲ ಬಿಚ್ಚಿದ್ರೆ ಪಾಕಿಸ್ತಾನ ಸರ್ವನಾಶ ಖಚಿತ ಅನ್ನೋ ಸಂದೇಶವನ್ನ ಭಾರತದ ಪ್ರಧಾನಿ ನರೇಂದ್ರ ಮೋದಿ ನೇರ ನೇರ ಮಾತುಗಳಲ್ಲೇ ಈ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನಿನ್ನೆ ಕದನ ವಿರಾಮ ಅನ್ನೋ ಒಂದು ಜೋಕ್ ಅನ್ನ ವಿಶ್ವದ ಮುಂದೆ ಅಮೆರಿಕ ಇಟ್ಟಿತ್ತು. ಪಾಕಿಸ್ತಾನ ಅದನ್ನ 3 ಗಂಟೆಗಳಲ್ಲಿ ಉಲ್ಲಂಘನೆ ಮಾಡೋ ಮೂಲಕ ಅಮೆರಿಕಾಗೆ, ಅಮೆರಿಕ ಅಧ್ಯಕ್ಷರಿಗೆ ಮುಖಭಂಗ ಮಾಡಿತ್ತು. ಎನಿವೆ, ಆ ಮಾತುಕತೆ, ಈ ಕದನ ವಿರಾಮದ ಮಾತುಕತೆಯ ಮುಂದುವರೆದ ಭಾಗವಾಗಿ ನಾಳೆ ಭಾರತ ಹಾಗೆ ಪಾಕಿಸ್ತಾನದ DGMO ಮಟ್ಟದ ಮಾತುಕತೆ ಇದೆ. ಈ ಮಾತುಕತೆಯಿಂದ ನಿರ್ಧಾರವಾಗುತ್ತೆ ಮುಂದೇನು ಮಾಡುತ್ತೆ ಎರಡು ರಾಷ್ಟ್ರಗಳು ಅಂತ ಹೇಳಿ. ನಿರೀಕ್ಷೆ ಇರೋದೇನು? ಹಾಗೆ ಸಿಕ್ಕಿರುವ ಮೂಲಗಳ ಮಾಹಿತಿ ಪ್ರಕಾರ ಭಾರತ ಸರ್ಕಾರ ಹಾಗೆ ಸೇನಾಪಡೆ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಮಾತುಕತೆ ಸಂದರ್ಭದಲ್ಲಿ? ಮೊಟ್ಟ ಮೊದಲನೆಯದಾಗಿ ಪಾಕಿಸ್ತಾನಕ್ಕೆ ಕೇಳೋ ನೇರ ಪ್ರಶ್ನೆ, ಯಾವಾಗ ಕಾಶ್ಮೀರದಿಂದ ಕಾಲ್ ಕೀಳ್ತೀರಿ? ಯಾವಾಗ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಪಾಕಿಸ್ತಾನವನ್ನು ನೀವಿಟ್ಕೊಂಡು ಇಡೀ ಕಾಶ್ಮೀರದ ಭೂಮಿಯನ್ನ ನಮಗೆ ಬಿಟ್ಕೊಡ್ತೀರಿ ಅಂತ ಹೇಳಿ. ಎರಡನೇ ಪ್ರಮುಖ ಬೇಡಿಕೆ, ಭಾರತಕ್ಕೆ ಬೇಕಾಗಿರುವ ಉಗ್ರರನ್ನ ಪಾಕಿಸ್ತಾನ ಸಲಹುತ್ತಾ ಇದೆ, ಅವರನ್ನ ಹಸ್ತಾಂತರ ಮಾಡೋ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಮಾಡ್ತೀರಿ ಅಂತ ಹೇಳಿ. ಸಂಪೂರ್ಣ ಕಾಶ್ಮೀರ ಯಾವತ್ತಿಗೂ ಕೂಡ ಭಾರತಕ್ಕೆ ಸೇರಿದ್ದು, ಕಾಶ್ಮೀರ ಬಿಟ್ಟು ಕೊಡಿ. ಅಲ್ಲಿಂದ ಮುಂದಿನ ಮಾತುಕತೆ ನಾವು ಮಾಡ್ಬೇಕಾ ಬೇಡವಾ ನಿರ್ಧಾರ ಮಾಡ್ತೀವಿ. ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಈವನ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಒಪ್ಪಿದ್ದಾರಂತೆ. ಈಗ ಬೇರೆ ಆಪ್ಷನ್ ಇಲ್ಲ, ಒಪ್ಲೇಬೇಕು. ಎಲ್ಲಾದ್ರೂ ಬಾಲ ಬಿಚ್ಚಿದ್ರೆ ಪಾಕಿಸ್ತಾನ ಸರ್ವನಾಶ ಖಚಿತ ಅನ್ನೋ ಸಂದೇಶವನ್ನ ಭಾರತದ ಪ್ರಧಾನಿ ನರೇಂದ್ರ ಮೋದಿ ನೇರ ನೇರ ಮಾತುಗಳಲ್ಲೇ ಈ ಸಂದೇಶವನ್ನ ರವಾನೆ ಮಾಡಿದ್ದಾರೆ.
ನಿನ್ನೆ ಕದನ ವಿರಾಮ ಅನ್ನೋ ಒಂದು ಜೋಕ್ ಅನ್ನ ವಿಶ್ವದ ಮುಂದೆ ಅಮೆರಿಕ ಇಟ್ಟಿತ್ತು. ಪಾಕಿಸ್ತಾನ ಅದನ್ನ 3 ಗಂಟೆಗಳಲ್ಲಿ ಉಲ್ಲಂಘನೆ ಮಾಡೋ ಮೂಲಕ ಅಮೆರಿಕಾಗೆ, ಅಮೆರಿಕ ಅಧ್ಯಕ್ಷರಿಗೆ ಮುಖಭಂಗ ಮಾಡಿತ್ತು. ಎನಿವೆ, ಆ ಮಾತುಕತೆ, ಈ ಕದನ ವಿರಾಮದ ಮಾತುಕತೆಯ ಮುಂದುವರೆದ ಭಾಗವಾಗಿ ನಾಳೆ ಭಾರತ ಹಾಗೆ ಪಾಕಿಸ್ತಾನದ DGMO ಮಟ್ಟದ ಮಾತುಕತೆ ಇದೆ. ಈ ಮಾತುಕತೆಯಿಂದ ನಿರ್ಧಾರವಾಗುತ್ತೆ ಮುಂದೇನು ಮಾಡುತ್ತೆ ಎರಡು ರಾಷ್ಟ್ರಗಳು ಅಂತ ಹೇಳಿ. ನಿರೀಕ್ಷೆ ಇರೋದೇನು? ಹಾಗೆ ಸಿಕ್ಕಿರುವ ಮೂಲಗಳ ಮಾಹಿತಿ ಪ್ರಕಾರ ಭಾರತ ಸರ್ಕಾರ ಹಾಗೆ ಸೇನಾಪಡೆ ಏನ್ ಡಿಮ್ಯಾಂಡ್ ಇಡುತ್ತೆ ಈ ಮಾತುಕತೆ ಸಂದರ್ಭದಲ್ಲಿ? ಮೊಟ್ಟ ಮೊದಲನೆಯದಾಗಿ ಪಾಕಿಸ್ತಾನಕ್ಕೆ ಕೇಳೋ ನೇರ ಪ್ರಶ್ನೆ, ಯಾವಾಗ ಕಾಶ್ಮೀರದಿಂದ ಕಾಲ್ ಕೀಳ್ತೀರಿ? ಯಾವಾಗ ಪಾಕ್ ಆಕ್ರಮಿತ ಕಾಶ್ಮೀರದಿಂದ ಪಾಕಿಸ್ತಾನವನ್ನು ನೀವಿಟ್ಕೊಂಡು ಇಡೀ ಕಾಶ್ಮೀರದ ಭೂಮಿಯನ್ನ ನಮಗೆ ಬಿಟ್ಕೊಡ್ತೀರಿ ಅಂತ ಹೇಳಿ. ಎರಡನೇ ಪ್ರಮುಖ ಬೇಡಿಕೆ, ಭಾರತಕ್ಕೆ ಬೇಕಾಗಿರುವ ಉಗ್ರರನ್ನ ಪಾಕಿಸ್ತಾನ ಸಲಹುತ್ತಾ ಇದೆ, ಅವರನ್ನ ಹಸ್ತಾಂತರ ಮಾಡೋ ಪ್ರಕ್ರಿಯೆ ಯಾವಾಗ ಪ್ರಾರಂಭ ಮಾಡ್ತೀರಿ ಅಂತ ಹೇಳಿ. ಸಂಪೂರ್ಣ ಕಾಶ್ಮೀರ ಯಾವತ್ತಿಗೂ ಕೂಡ ಭಾರತಕ್ಕೆ ಸೇರಿದ್ದು, ಕಾಶ್ಮೀರ ಬಿಟ್ಟು ಕೊಡಿ. ಅಲ್ಲಿಂದ ಮುಂದಿನ ಮಾತುಕತೆ ನಾವು ಮಾಡ್ಬೇಕಾ ಬೇಡವಾ ನಿರ್ಧಾರ ಮಾಡ್ತೀವಿ. ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಈವನ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಒಪ್ಪಿದ್ದಾರಂತೆ. ಈಗ ಬೇರೆ ಆಪ್ಷನ್ ಇಲ್ಲ, ಒಪ್ಲೇಬೇಕು. ಎಲ್ಲಾದ್ರೂ ಬಾಲ ಬಿಚ್ಚಿದ್ರೆ ಪಾಕಿಸ್ತಾನ ಸರ್ವನಾಶ ಖಚಿತ ಅನ್ನೋ ಸಂದೇಶವನ್ನ ಭಾರತದ ಪ್ರಧಾನಿ ನರೇಂದ್ರ ಮೋದಿ ನೇರ ನೇರ ಮಾತುಗಳಲ್ಲೇ ಈ ಸಂದೇಶವನ್ನ ರವಾನೆ ಮಾಡಿದ್ದಾರೆ.